ಎಲ್ರಿಗೂ ನಮಸ್ಕಾರ. ಇವತ್ತು ನೈಸ್ ಸಂಸ್ಥೆ ಮುಖ್ಯಸ್ಥರಾದ ಅಶೋಕ್ ಖೇಣಿಯವರ ಜನ್ಮದಿನ, 75ನೇ ಹುಟ್ಟುಹಬ್ಬಕ್ಕೆ ಶುಭ ಕೋರಲಿಕ್ಕೆ ಬಂದಿದ್ದೀವಿ. ಇವತ್ತು ರಾಜ್ಯಾದ್ಯಂತ ಕರ್ನಾಟಕದಲ್ಲಿ ಏನು ಉತ್ತಮ ಚಾಲಕರಿಗೆ ಉತ್ತಮ ರಸ್ತೆ ಬೇಕಾಗಿತ್ತು, ಅದನ್ನು ರಸ್ತೆನ ಮಾಡಿಕೊಟ್ಟಿರೋಂಥ ನಮ್ಮ ಸನ್ಮಾನ್ಯ ಶ್ರೀ ಅಶೋಕ್ ಖೇಣಿ ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲ ಚಾಲಕರ ಅಧ್ಯಕ್ಷಗಳು ಮತ್ತು ನಮ್ಮ ಕನ್ನಡ ಪರ ಸಂಘಟನೆ ರಾಜಣ್ಣ ಇರ್ಬೋದು, ಬಂದು ಶುಭ ಕೋರಿದ್ದೀವಿ. ಇವರು ನಮಗೆ ರಸ್ತೆ ಮಾಡಿಕೊಟ್ಟಿರೋದು ಎಷ್ಟು ಒಳ್ಳೇದು ಅಂದರೆ, ನೋಡಿ, ಬೆಂಗಳೂರು ಟ್ರಾಫಿಕ್ನ ಒತ್ತಡ ಕಮ್ಮಿ ಆಯಿತು, ಪೊಲ್ಯೂಷನ್ ಕಮ್ಮಿ ಆಯಿತು, ಈ ಟ್ರಾಫಿಕ್ನವರ ಪೊಲೀಸ್ನವರ ಕಾಟ ಕಮ್ಮಿ ಆಯಿತು. ಇಂತಿಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಮ್ಮ ಅಶೋಕ್ ಖೇಣಿ ಅವರು. ಇವರು ಮತ್ತೊಮ್ಮೆ ನಮ್ಮ ಇಡೀ Indian Vehicle Drivers Trade Union ಮತ್ತು ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ವತಿಯಿಂದ ಶುಭ ಕೋರ್ತಿ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಸರ್. ನೀವು ನೂರಾರು ವರ್ಷ ಸಮಾಜಮುಖಿ ಕೆಲಸಗಳನ್ನ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you ಅಂತ ಹೇಳ್ತೀನಿ. ಮತ್ತು ನಾನು ಏನು ಫಂಕ್ಷನ್ ಮಾಡೋದಿರಲಿಲ್ಲ, ಯಾಕಂದ್ರೆ ನಮ್ದು ಬೀದರ್ನಲ್ಲಿ ಭಾಳ ಫ್ಲಡಿಂಗ್ ಬಂದಿದೆ, ಎಲ್ಲ ಜನ ಭಾಳ ಭಾಳ ಎಲ್ಲ ಅವ್ರದ್ದು ಭಾಳ ನುಕ್ಸಾನ್ ಆಗಿದೆ. ಅದು ನಮ್ದು ಓನ್ಲಿ ರಿಕ್ವೆಸ್ಟ್ ಇತ್ತು CMಗೆ, ನಾನು ಬರ್ಡೇ ವಿಶ್ ಕೊಡ್ತೀನಿ, ಅದು ಕೊಡೋದಿದ್ರು ನಂಗೆ ಒಂದು ನಮ್ಗೆ ಬೀದರ್ಗೆ ಒಂದು 50 ಕೋಟಿ ಕೊಡಿ ಬೀದರ್ ಸೌತ್ಗೆ ಇಮಿಡಿಯೇಟ್ಲಿ. ಯಾಕಂದ್ರೆ ಜನಕ್ಕೆ ತಿನ್ನಕ್ಕಿಲ್ಲ, ಇರ್ಲಕ್ಕಿಲ್ಲ, ಮನೆ ಇಲ್ಲ, ಏನಿಲ್ಲ, ಭಾಳ ಕಷ್ಟದಲ್ಲಿದ್ದಾರೆ. ಅದೊಂದು ರಿಕ್ವೆಸ್ಟ್ ಇದೆ, ನನ್ನ ಬರ್ಡೇ ರಿಕ್ವೆಸ್ಟ್.
ಈಗ ಸರ್ಕಾರಕ್ಕೆ ಏನ್ ಹೇಳ್ತಾರೆ ಸರ್, ಒಂದು ರಾಜಕೀಯ ಹಿನ್ನೆಲೆಯಲ್ಲಿ ಮಾತಾಡೋದಾದ್ರೆ ತಮ್ಮ ಸಚಿವ ಸ್ಥಾನ, ತಮ್ಮ ಅಭಿಮಾನಿಗಳಿಗೆ ತಮ್ಮ ಸ್ಥಾನ ಕೊಡಬೇಕು, ಸಚಿವರಾಗಬೇಕು ಅನ್ನೋ ಆಸೆ ಇದೆ.
ನೋಡ್ರಿ, ನಾನು ಪೊಲಿಟಿಕ್ಸ್ನಲ್ಲಿ ಪರ್ಸನಲ್ ಬೆನಿಫಿಟ್ಸ್ ಎಲ್ಲ ಬಂದಿಲ್ಲ. ಓಕೆ, ನಂದಿತ್ತು, ನಮ್ಗೆ ಯಾವಾಗ ದೇವ್ರು ಕೊಟ್ಟಿದ್ದಾನೆ ಟ್ಯಾಲೆಂಟ್, ನಮ್ಗೆ ಸ್ವಲ್ಪ ಆಪರ್ಚುನಿಟೀಸ್ ಕೊಟ್ಟಿದ್ದಾನೆ. ಅದ್ರಿಗೆ ಯಾಕೆ ಕೊಡ್ತಾನೆ ಅಂದ್ರೆ ದೇವ್ರಂದ್ರು ಎಲ್ಲರ ಜೊತೆ ಶೇರ್ ಮಾಡ್ಲಕ್ಕೆ, ಯಾರು ಗರೀಬ್ ಇದ್ದಾರ ಹೆಲ್ಪ್ ಮಾಡ್ಲಕ್ಕೆ ಟೆಸ್ಟ್ ಮಾಡ್ತಾನೆ ದೇವ್ರು. ಓಕೆ, ಹಾಗೆ ನಿಮ್ಗೆ ಸ್ವರ್ಗ ಹೋಗ್ಲಕ್ಕಾಗಲ್ಲ. ಎಷ್ಟು ಗರೀಬ್ ಜನ ನೀವು ಹೆಲ್ಪ್ ಮಾಡ್ತೀರಿ ಅಷ್ಟು ಫಾಸ್ಟ್ ಸ್ವರ್ಗ ಹೋಗ್ತೀರಿ. ಅದಕ್ಕೆ ನಾನು ನಂಬುದು ಎಲ್ಲರಿಗೂ ನನ್ನ ವಿಶ್ ಇದೆ, ನಮ್ಮ ಜನ ನೋಡ್ಕ ಈಗ ನೋಡಿ ಇಷ್ಟು ವರ್ಷ ಆಗಿದೆ ಅಂದ್ರೆ ನಮ್ಗೆ ಇನ್ನ ಮನೆ ಇಲ್ಲ ಇರ್ಲಾಕ, ಜನಗೆ ಚೆನ್ನಾಗಿ ರೋಡ್ಸ್ ಇಲ್ಲ, ಕುಡಿಲಕ್ಕಿಲ್ಲ ರೋಡ್ನಲ್ಲಿ, ಅದು ಎಲ್ಲ ಸ್ವಲ್ಪ ಕರಪ್ಷನ್ ಕಮ್ಮಿ ಆಗ್ಲಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಒಬ್ರು ಉದ್ಯಮಿಯಾಗಿ ಕೇಂದ್ರ ಸರ್ಕಾರದಿಂದ GSTನ ಕಮ್ಮಿ ಮಾಡಿ ಕಡಿತಗೊಳಿಸಿದೆ, ಈ ನಿಟ್ಟಲ್ಲಿ ಅದು ಉಪಯೋಗಯುಕ್ತ ಆಗ್ತದಾ ಅಂತ ತಮ್ಮ ಅನಿಸಿಕೆ ಬರುತ್ತೆ.
ಯಾವ GST ಬಂದಿತ್ತು, ನಾನೊಂದು ಲೆಟರ್ ಬರ್ದಿದ್ದ ಫೈನಾನ್ಸ್ ಇದು ಮಿನಿಸ್ಟರ್ಗೆ, ಅಂದ ಇಷ್ಟು ಕಾಂಪ್ಲಿಕೇಟೆಡ್ ಮಾಡಬೇಡ್ರಿ, ಕಾಂಪ್ಲಿಕೇಟೆಡ್ ಮಾಡ್ರೆ ನಮ್ಮ ಜನಕ್ಕೆ ಗೊತ್ತಾಗೋದಿಲ್ಲ, ಮಾಡ್ರೆ ಏನಾಗ್ತದೆ ಎಲ್ಲ ಮಿಸ್ಯೂಸ್ ಆಗ್ತದೆ, ಬ್ಯೂರೋಕ್ರೇಟ್ಸ್ ಮಿಸ್ಯೂಸ್ ಮಾಡ್ತಾರೆ ಅದರಿಂದ. ಅದಕ್ಕೆ ನೀವು ಒಂದು ಓನ್ಲಿ 2 ಸ್ಲ್ಯಾಬ್ ಇಡ್ರಿ, ಒಂದು ಗರೀಬ್ ಸಲಕ್ ಒಂದು, ಒಂದು ಲಕ್ಸುರಿ ಗುಡ್ಸ್, ಎರಡು ಸ್ಲ್ಯಾಬ್ ಇದ್ರೆ ಸಾಕು, ಗೊತ್ತಾಗ್ತದೆ, ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಡಿಫ್ರೆನ್ಶಿಯೇಷನ್ ಮಾಡ್ಲಕ್ ಯಾರ ಕೈದಾಗ ಪವರ್ ಇರೋದಿಲ್ಲ, ಪುಸ್ತಕನಲ್ಲಿ ಇರ್ತದೆ. ಅದು ನಂಗೆ ಹ್ಯಾಪಿ ಇದೆ, ಅದು ಮಾಡಿದ್ದಾರೆ ಈಗ. ಅದರಿಂದ ಸರ್ಕಾರನೂ ಬೆನಿಫಿಟ್ ಆಗ್ತದೆ, ಬ್ಯೂರೋಕ್ರಸಿ ಕಮ್ಮಿ ಆಗ್ತದೆ, ಮತ್ತೆ ಜನಕ್ಕೆ ಬೆನಿಫಿಟ್ ಆಗ್ತದೆ.
ಸರ್, ಅಭಿಮಾನಿಗಳಿಗೆ ಏನ್ ಹೇಳ್ತಾರೆ ಸರ್? ಧನ್ಯವಾದ ಹೇಳ್ತೀರಾ? ಮುಂಜಾನೆಯಿಂದ ಅವ್ರು ಶುಭ ಹಾರೈಸ್ತಿದ್ದಾರೆ.
ಹೌದು, ನಾವು ನಿಜವಾಗಿ ನಂದು ಒಂದು ಹೇಳ್ತೀನಿ, ನಂದು ಎಲ್ಲ ನನ್ನ ಫ್ಯಾಮಿಲಿ, ಅಕ್ಕ ತಂಗಿ ಮತ್ತು ಅಣ್ಣ ತಮ್ಮ ಇದ್ದಾಗಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ನಂಗೆ ಗೊತ್ತಿಲ್ಲ ಅವ್ರಿಗೆ ಹೇಗೆ ನನ್ನ ಹೆಸರು ಗೊತ್ತು, 3-4 ವರ್ಷ ಹುಡುಗರು ಕೇಳ್ತಾವೆ, ನಂಗೆ ವಿಶ್ ಮಾಡ್ತಾವೆ ಬಂದು. ಯಾಕಂದ್ರೆ ನಾನು ದೇವ್ರದ್ದು ಕೊಟ್ಟಿದ್ದ ನಮ್ಗದು. ಅದಕ್ಕೆ ಈಗ ನೋಡ್ರಿ, ಇವತ್ತು ಪ್ಯಾಲೇಸ್ ಗ್ರೌಂಡ್ನಲ್ಲಿ ಎಲ್ಲ ಸ್ವಾಮೀಜಿ ನಂದು ಹುಟ್ಟಹಬ್ಬ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದು ನಮ್ ನಿಜವಾಗಿ ಅದು ನನ್ಗೆ ಪುಣ್ಯ ಕೊಟ್ಟಿದ್ದಾಗಾಯ್ತು. ಅದಕ್ಕಿಂತ ಜಾಸ್ತಿ ಯಾರು ಕೇಳಬೇಕು?
ನಗರ ಜಿಲ್ಲೆ ಸಹಕಾರ ಸಂಘದ ಯೂನಿಯನ್ನಿನ ಪ್ರೆಸಿಡೆಂಟ್ ಆಗಿ ಮತ್ತು ಬೆಂಗಳೂರು ದಕ್ಷಿಣ ಆನೇಕಲ್ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷನಾಗಿ ಮಂಜುನಾಥ್ ಅಂತ ನಮ್ಮ ಜೆ ಎಂ ನಾಗರಾಜಣ್ಣವರು ಟೀಮಿಂದ ಬಂದಿದ್ದೀನಿ.
ನಮ್ಗೆ ನೈಸ್ ರೋಡು ನಿಜವಾಗ್ಲೂ ಬಹಳ ಉಪಯೋಗ ಇದೆ. ಫಸ್ಟ್ ನಾವು ತುಮಕೂರು ರೋಡ್ಗೆ ಹೋಗ್ಬೇಕು ಅಂದಿದ್ರೆ ಅವರ್ಗಳ್ಗಟ್ಲೆ ಬೆಂಗಳೂರೆಲ್ಲ ಸುತ್ಕೊಂಡು ಹೋಗ್ಬೇಕಾಯ್ತು. ಬನಘಟ್ಟ ರೋಡು ನಮ್ದು, ಅಲ್ಲಿಂದ 15-20 ನಿಮಿಷದಲ್ಲಿ ನಾನು ತುಮಕೂರು ರೋಡು ಮುಟ್ಟುವಂತಹದ್ದಾಗಿದೆ. ಟೈಮು ಸೇವ್ ಆಗ್ತಿದೆ ಮತ್ತು ಗಾಡಿಗಳಿಗೆ ಪೆಟ್ರೋಲು, ಡೀಸೆಲ್ಲು, ಟೈರಿಂದ ಎಲ್ಲ ಸೇವ್ ಆಗ್ತಿದೆ. ಅಂತ ರಸ್ತೆ ಮಾಡಿಕೊಟ್ಟಂತಹ ನಮ್ಮ ಅಶೋಕ್ ಖೇಣಿ ಸಾಹೇಬ್ರದ್ದು 75ನೇ ವರ್ಷದ ಹುಟ್ಟುಹಬ್ಬಕ್ಕೆ, ನಮ್ಮ 76ನೇ ವರ್ಷದ ಹುಟ್ಟುಹಬ್ಬಕ್ಕೆ ನಮ್ಮ ಎಲ್ಲಾ ಸ್ನೇಹಿತರು ಮತ್ತು ನಮ್ಮ ಜೆ.ಎಂ. ನಾಗರಾಜಣ್ಣವ್ರ ಸಮೇತ ಅವ್ರಿಗೆ ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ತಮ್ಮ ಮೂಲಕ ಕೇಳ್ಕೊಂತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಬೀದರ್ ದಕ್ಷಿಣ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ಅಶೋಕ್ ಖೇಣಿಯವರ 76ನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ನಾವೆಲ್ಲ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಈಗಾಗಲೇ ಅಲ್ಲಿ ಮಂದಿರಗಳಲ್ಲಿ ಅವರ ಹೆಸರ ಮೇಲೆ ಪೂಜಾ ಪುನಸ್ಕಾರ ನಡೀತಾ ಇದೆ. ಜೊತೆಗೆ ಹಾಸ್ಪಿಟಲ್ಗಳಲ್ಲಿ ಅವರ ಹೆಸರಿನ ಮೇಲೆ ಎಲ್ಲ ಹಣ್ಣು ವಿತರಣೆ ಮಾಡ್ತಾ ಇದ್ದಾರೆ. ಬಡ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡೋದು, ಪ್ರತಿಯೊಂದು ಏನೇ ಇದ್ರು ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಅವರ ಹೆಸರಿನ ಮೇಲೆ ಪ್ರತಿಯೊಂದಲ್ಲ ಕಾರ್ಯಕ್ರಮ ನಡೀತಾ ಇದ್ದೇವೆ. ನಾವು ಕೆಲವು ಜನ, ಯಾಕಂದ್ರೆ ಅವ್ರು ಈ ವರ್ಷ ಏನ್ ಹೇಳಿದ್ರು ಅಂದ್ರೆ, ಇಲ್ಲ ಅಲ್ಲಿ ಬೀದರ್ ಜಿಲ್ಲೆಯಲ್ಲಿ ರೈತರು ಬಹಳ ಕಷ್ಟದಲ್ಲಿದ್ದಾರೆ, ಅದ್ರ ಸಲುವಾಗಿ ನಾನು ನನ್ನ ಹುಟ್ಟುಹಬ್ಬನ ನಾನು ಆಚರಿಸ್ಕೊಳ್ಳೋದಿಲ್ಲ ಅಂತ ಅವ್ರಿಗೆ ಬೆಂಗಳೂರು ಬಂದ ಸಲುವಾಗಿ ನಾವು ಬೀದರ್ ದಕ್ಷಿಣ ಕ್ಷೇತ್ರ ಯಾರೂ ಬರದಂಗೆ ಆಗ್ತದೆ ಅಂತ ತಿಳ್ಕೊಂಡು ನಾವು ಕೆಲವೇ ಜನ ಮುಖಂಡರು ಮಾತ್ರ ಇಲ್ಲಿ ಸಾಹೇಬರ ಬಳಿ ಬಂದು ವಿಶ್ ಮಾಡ್ತಾ ಇದ್ದೀವಿ. ಸಾಹೇಬ್ರಿಗೆ ಇನ್ನೊಂದ್ಸಾರಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಸರ್, ಕಡೆದಾಗಿ ಪ್ರಶ್ನೆ, ಎಲ್ಲಾ ಸಚಿವರು ಶಾಸಕರಾಗಿ ದುಡ್ಡು ಹಣ ಮಾಡಕ್ ಬರ್ತಿದ್ದಾರೆ, ಆದ್ರೆ ನಿಮ್ ನಾಯಕರು ಜನಸೇವೆ ಮಾಡಕ್ ಬಂದವ್ರೆ, ಏನ್ ಹೇಳ್ತೀರಾ ಸಚಿವರಾಗ್ಲಿ ಅಂತ ಅನ್ಸುತ್ತಾ?
ಸರ್, ಒಂದು ನಾವೆಲ್ಲ ಮೊದಲಿಂದ ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರು ಶಾಸಕರಿರ್ಬೋದು, ಮಂತ್ರಿಗಳು ಇರ್ಬೋದು, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಇವನ್ನ ಗೊತ್ತಾದ್ರೆ ಫೀಲ್ಡ್ ಹಿಡ್ಕೊಂಡು ಪ್ರತಿಯೊಂದು ಅವರವ್ರ ಸಹೋದರರೇ ಇರ್ತಾರೆ. ಆದ್ರೆ ನಮ್ಮ ಅಶೋಕ್ ಖೇಣಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ನಾನೊಬ್ಬನೇ ಬಾದ್ರ ಆಜು ಬಾಜು ಏನ್ ಇರ್ತಾರೆ ಎಲ್ಲರೂ ಎಲ್ಲರೂ ಸಹೋದರರೇ, ನಾನು ಏನೇ ಇದ್ರು ನಿಮ್ ಸಲುವಾಗಿ ಮಾತ್ರ ಬಂದಿದ್ದೀನಿ, ನಿಮ್ ಡೆವಲಪ್ಮೆಂಟ್ಗೋಸ್ಕರ ಬಂದಿದ್ದೀನಿ, ನನ್ನ ವೈಯಕ್ತಿಕ ಇಲ್ಲಿ ಏನೂ ಇಲ್ಲ, ನನ್ನ ದೇವರು ಸಾಕಷ್ಟು ಕೊಟ್ಟಿದ್ದಾನೆ, ನಿಮ್ಮ ಅಭಿವೃದ್ಧಿಗೋಸ್ಕರ ಆ ಜನರಿಗೆ ಒಳ್ಳೇದಾಗ್ಲಿ ಅಂತ ಉದ್ದೇಶ ಇಟ್ಕೊಂಡು ಮಾತ್ರ ಬಂದೀನಿ ರಾಜಕೀಯಕ್ಕೆ ಅಂತ ಹೇಳ್ತಾರೆ ಸರ್.
ಕ್ಷೇತ್ರ ಪರವಾಗಿ ಏನ್ ಶುಭಾಶಯ ಕೋರ್ಬಿಡಿ.
ಸರ್, ಕ್ಷೇತ್ರ ಪರವಾಗಿ ನಾ ಎಲ್ಲರಿಗೆ ಇನ್ನೊಂದ್ಸಾರಿ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರ ಪರವಾಗಿ ಮೊನ್ನೆ ಅಶೋಕ್ ಖೇಣಿಯವರಿಗೆ 76ನೇ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ. ನನ್ನ ಹೆಸರು ಚಂದ್ರಶೇಖರ್ ಚನ್ಶೆಟ್ಟಿ, ಬೀದರ್ ದಕ್ಷಿಣ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಲಿಂಗಾಯತ್ ಸಮಾಜದ ಹಿರಿಯರು, ನಮ್ಮ ಬೀದರ್ ಜಿಲ್ಲೆಯ ಹೆಮ್ಮೆ ಪುತ್ರರಾದಂಥ ಅಶೋಕ್ ಖೇಣಿಯವರ 76ನೇ ಜನ್ಮದಿನ ನಾವೆಲ್ಲ ಬೀದರ್ ಜಿಲ್ಲೆಯಿಂದ ಬಂದಂಥ ಎಲ್ಲ ಕಾಂಗ್ರೆಸ್ನ ಎಲ್ಲ ಪ್ರಮುಖರು, ಕಾರ್ಯಕರ್ತರು, ಅವರ ಅನುಯಾಯಿಗಳು ಇವತ್ತ ಆಚರಣೆ ಮಾಡ್ತಾ ಇದ್ದೀವಿ. ಅಶೋಕ್ ಖೇಣಿಯವರೊಬ್ಬ ರಾಜಕಾರಣಿನೆಲ್ಲ, ಸಮಾಜ ಸೇವಕ, ಜೊತೆಗೆ ಅಭಿವೃದ್ಧಿಯ ಹರಿಕಾರ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವತ್ತು ಸರ್ಕಾರದಿಂದ ಮಾಡದೇ ಇರುವಂಥ ಒಂದು ಕೆಲಸ, ಒಂದು ದೊಡ್ಡ ರಸ್ತೆ, ನೈಸ್ ರಸ್ತೆ ಇವತ್ತು ಕೊಡುಗೆಯಾಗಿ ಅವರು ಕೊಟ್ಟಿದ್ದಾರೆ. ಇಂಥ ಅಭಿವೃದ್ಧಿ ಕೆಲಸ ನಮ್ಮ ದೇಶದಲ್ಲಿ ಮಾಡಬೇಕಾದ್ರೆ ಬಹಳ ವಿರಳ. ಇಂಥ ರಸ್ತೆ ನಾವು ನೋಡಬೇಕಾದ್ರೆ ಇವತ್ತ ಫಾರಿನ್ಗೆ ಹೋಗಬೇಕಾಗತ್ತೆ. ಅಂಥ ರಸ್ತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾರೆ. ಹೀಗಾಗಿ ಅವರೊಂದು ಒಳ್ಳೆ ಉನ್ನತ ಉದ್ಯಮಿ, ಲಿಂಗಾಯತ ಸಮಾಜದ ಹಿರಿಯರು ಮತ್ತು ಒಳ್ಳೆ ರಾಜಕಾರಣಿ ಕೂಡ. ಇಂಥ ಸಂದರ್ಭದಲ್ಲಿ ನಾವೆಲ್ಲ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಮುಂಬರುವಂಥ ದಿನಗಳಲ್ಲಿ ಮತ್ತೊಮ್ಮೆ ಅವರಿಗೆ ಆ ಭಗವಂತ, ಆ ಬಸವಣ್ಣ ಅಧಿಕಾರ ಕೊಡಲಿ. ನಮ್ಮ ಕರ್ನಾಟಕ ರಾಜ್ಯದ ಸೇವೆ ಮಾಡಲು ಒಂದು ಅವಕಾಶ ಕೊಟ್ಟೆ ಕೊಡ್ತಾರೆ ನಮ್ಮ ಬೀದರ್ ಜಿಲ್ಲೆ ಜನತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಅವರಿಗೆ ಸಮಸ್ತ ಬೀದರ್ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಲಿಂಗಾಯತ್ ಸಮಾಜ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಾಯಕರು.
ಕರ್ನಾಟಕದಲ್ಲಿ ನೈಸ್ ರೋಡ್ಗೆ ಜಾಸ್ತಿ ಶ್ರಮಪಟ್ಟು ನೈಸ್ ರೋಡ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳನ್ನು ಒಪ್ಪಿಸ್ತೀನಿ. ಹಾಗೆ ನಮ್ಮ ಅಶೋಕ್ ಖೇಣಿ ಸಾಹೇಬರು 100 ವರ್ಷ ಬಾಳಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
ನಾಯಕರೇ, ಈ ನೈಸ್ ರೋಡ್ ಬಂದು ಬೆಂಗಳೂರಿಗೆ ಒಂದು ಪ್ಲಸ್ ಪಾಯಿಂಟ್ ಆಯ್ತು, ಒಂದು ಹೆಗ್ಗಳಿಕೆ ಆಯ್ತು, ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಯ್ತು.
ನೈಸ್ ರೋಡ್ ಬರಲಿಲ್ಲ ಅಂದ್ರೆ ಈಗ ನಾವು ಎಲ್ಲೂ ಹೋಗಕ್ಕಾಯ್ತಿರಲಿಲ್ಲ. ನೈಸ್ ರೋಡ್ ಬಂದಿದ್ದೇ ಇವತ್ತು ನಾವು ಎಲೆಕ್ಟ್ರಾನಿಕ್ ಸಿಟಿಗಾಗ್ಲಿ ಎಲ್ಲಿಗೆ ಹೋಗಕ್ಕೂ ಮಾರ್ಗ ಮಾಡಿಕೊಟ್ಟಂತ ದೇವ್ರು ಇವರು. ಆ ರೋಡು ಇರೋದಕ್ಕೆ ನಾವು ಇವಾಗ ಎಲ್ಲೆಲ್ಲೂ ಓಡಾಡ್ತಿರೋದು. ಅದಿಲ್ಲ ಅಂದಿದ್ರೆ ನಮ್ ಬೇಜಾನ್ ತೊಂದರೆ ಆಗೋದು. ಈಗ ಅದು ಮಾಡಿರೋದೇ ಇನ್ನೊಂದು ಇವಾಗ ರೋಡ್ ಆಯ್ತಾ ಇದೆ, ಮೈಸೂರು ಟು ಮೈಸೂರು ರೋಡ್ಗೆ ಲಿಂಕ್ ಕೊಡ್ತಾವ್ರೆ, ಅದು ಕೊಟ್ರೆ ಇನ್ನೂ ಒಳ್ಳೇದೇ. ನೈಸ್ ರೋಡಲ್ಲಿ ನಾಯಂಡಹಳ್ಳಿಗೆ ಬಂದವರು ಟ್ರಾಫಿಕ್ ಎಲ್ಲ ಇದು ಅಂಚೆಪಾಳ್ಯದ ಹತ್ರ ಹೋಗೋಕ್ಕೆ ಆಗಲ್ಲ, 1.5 ಅವರ್ 2 ಅವರ್ ಜಾಮ್ ಆಯ್ತದೆ. ಇವಾಗ ಈ ರೋಡ್ ಒಂದು ನಮಗೆ ಬಿಡ್ಕೊಟ್ಬಿಟ್ರೆ ಮೈಸೂರಿಗೆ ಟಚ್ ಆದ್ರೆ ಬೇಗ ಹೋಗ್ಬೋದು. ಅವ್ರ ಆಶೀರ್ವಾದದಿಂದ ನಮಗೆ ಅನುಕೂಲ ಆಯ್ತದೆ. ಅದು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ನಮ್ಮ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಪರಿಚಯ sir?
Ganganna GR Gonipura.
Okay.